Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ನಾನು ನಿಮಗೆ ಒಂದು ಬಿಗಿನರ್ಸ್ಗೆ ಬೇಕಾಗಿರುವಂಥ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ ನಿಮಗೆ ತೋರಿಸೋಣ ಅಂತ. ಅದಕ್ಕೆಲ್ಲ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇವತ್ತು ನಾನು ನಿಮಗೆ ಏನು ವಿ ಶೇಪನ್ನು ಹೇಗೆ ಹಾಕಬೇಕು ಮತ್ತು ಯಾವ ರೀತಿ ಲೀಫ್ಗಳನ್ನ ಹಾಕ್ಕೋಬೇಕು, ಯಾವ್ಯಾವ ರೀತಿ ಸದ್ಯದಲ್ಲಿ ನಾನು ಒಂದು ಎರಡು ಥರ ಲೀಫ್ ಶೇಪ್ನ ತೋರಿಸಿದ್ದೀನಿ ನೋಡಿ. ಈಗ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ, ಸಿಲ್ಕ್ ಥ್ರೆಡ್ನಿಂದ ಬರೀ ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ನೀವೆಲ್ಲರೂ ಬಿಗಿನರ್ಸ್ ಆಗಿರೋದ್ರಿಂದ ಫಸ್ಟು ಒಂದು ಝೀರೋದ್ರಲ್ಲಿ ಇಟ್ಕೊಂಡು ಒಂದು ಲೈನ್ನ ಹಾಕ್ಕೊಳ್ಳಿ, ಅದ್ರ ಮೇಲೆ ಸ್ಯಾಟಿನ್ ಸ್ಟಿಚ್ನ ಹಾಕಿ, ಓಕೆನಾ? ಆವಾಗ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಿಮಗಿನ್ನ ಸ್ಟ್ರೈಟ್ ಲೈನ್ ಹಾಕಕ್ಕೆ ಬರ್ತಾ ಇಲ್ಲ ಅಂತಂದರೆ ನೀವು ಝೀರೋ ಲೈನ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಆಚೆ ಈಚೆ ಹೋದ್ರೂ ನೀವು ಈ ಸ್ಯಾಟಿನ್ ಸ್ಟಿಚ್ ಮಾಡುವಾಗ ಕವರ್ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ನೀವು ಈ ಥರ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ಳಿ. ಮತ್ತು ಈಗ ನಾನು ಇದರಲ್ಲಿ ಏನು ಈ ವಿ ಶೇಪ್ ಸ್ಟಿಚ್ನ ಮಾಡ್ತಾ ಇದ್ದೀನಲ್ಲ, ಇದ್ರ ಒಳಗಡೆ ಕೂಡ ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದೀನಿ ಈ ವಿಡಿಯೋ. ಆದಷ್ಟು ವೀಡಿಯೋಸ್ನ ಫುಲ್ಲು ನೋಡಿ, ಯಾರೂ ಈ ವಿಡಿಯೋಸ್ನ ಸ್ಕಿಪ್ ಮಾಡಬೇಡಿ, ಓಕೆನಾ? ಮತ್ತು ನಾವು ಆನ್ಲೈನಲ್ಲಿ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಹಾಕೋದು ಮತ್ತು ಸ್ಟಿಚಸ್ನ ಮಾಡೋದು ಎಲ್ಲ ಮಾಡಿಕೊಡ್ತೀವಿ. ಗೌನು, ಡ್ರೆಸ್ ಎಲ್ಲ ಥರ ಸ್ಟಿಚಸ್ ಮಾಡಿಕೊಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಎಲ್ಲರೂ ಫೋನ್ ಆದರೂ ಮಾಡ್ಬೋದು, ಕಾಲ್ ಆದರೂ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಇದು ಮಾಡಿಸ್ಕೊಳ್ಳಿ, ಓಕೆನಾ? ನೋಡಿ, ಈಗ ಇದು ಕೂಡ ಅಷ್ಟೇ, ನಾನು ವಿ ಶೇಪಲ್ಲಿ ಹಾಕ್ತಾ ಇರುವಂಥ ಸ್ಟಿಚ್ ಕೂಡ ಸ್ಯಾಟಿನ್ ಸ್ಟಿಚ್ಚೇನೆ. ಅದನ್ನು ಕೂಡ ನಾನು ಎರಡೂವರೆ ನಂಬರ್ನಲ್ಲೇ ಇಟ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ನೋಡಿ, ಪಕ್ಕದಲ್ಲಿ ಹಾಕಿರೋವಂಥ ಸ್ಯಾಟಿನ್ ಸ್ಟಿಚ್ಚು ಈ ಸ್ಟಿಚ್ಚು ಎರಡೂ ನಿಮಗೆ ಎರಡೂವರೆ ನಂಬರ್ನಲ್ಲೇ ಇಟ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಗೊತ್ತಾಗ್ತಿದೆ ನೀಟಾಗಿ ಸಿಲ್ಕ್ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಮೊನ್ನೆ ನಿಮಗೆ ಒಂದಷ್ಟು ಮಿಷಿನು ಎಂಬ್ರಾಯ್ಡ್ರಿಗೆ ಬೇಕಾಗಿರುವಂಥ ಮೆಟೀರಿಯಲ್ ಮೆಟೀರಿಯಲ್ಸ್ ಬಗ್ಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಮೆಟೀರಿಯಲ್ ಬಗ್ಗೆ. ಯಾಕೆ ಅಂತಂದರೆ ಒಂದಷ್ಟು ಜನಕ್ಕೆ ಥ್ರೆಡ್ಗಳ ಬಗ್ಗೆ ಮತ್ತು ನೀಡ್ಲುಗಳ ಬಗ್ಗೆ ಎಲ್ಲ ಕನ್ಫ್ಯೂಷನ್ಸ್ ಇತ್ತು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ನನಗೆ ಗೊತ್ತಾಗಿರೋಷ್ಟು ನಾನು ನಿಮಗೆ ಒಂದಷ್ಟು ಡೌಟ್ ಕ್ಲಿಯರ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲಿ ನೋಡಿದ್ರಲ್ಲ ನೋಡಿ, ಈಗ ನಾನು ಇದರಲ್ಲಿ ಯಾವ ರೀತಿ ಫಿಲ್ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ ನಿಧಾ ನಿಧಾನವಾಗಿ ನೋಡಿ. ಈಗ ನಾನು ಝೀರೋಯಿಂದ ಬರ್ತೀನಿ, ಝೀರೋಯಿಂದ ನೋಡಿ ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಝೀರೋಯಿಂದ ಬಂದು zero one two three four five, ಓಕೆನಾ? ಮತ್ತು five four three two one zero ನೋಡಿ. ಮತ್ತು ಅದು ಎಲ್ಲಿ ನಿಮಗೆ ಸ್ವಲ್ಪ ಗ್ಯಾಪ್ ಕಾಣುತ್ತೆ ಅಂದರೆ ಅದನ್ನ ನೀವು ರಿವರ್ಸ್ ಬಂದು ಫಿಲ್ ಮಾಡ್ಬೋದು. ನೋಡಿ, zero one two three four five ಮತ್ತು five four three two one zero ಆ ಥರ ಬಂದರೆ ನಿಮಗೆ ಇದು ನೀಟಾಗಿ ಫಿಲ್ ಆಗುತ್ತೆ ಆ ವಿ ಶೇಪು. ನೋಡಿ, ನೀಟಾಗಿ ವಿ ಶೇಪ್ ಬರುತ್ತೆ ಒಳಗಡೆ. ನಿಮಗೆ ಇದನ್ನು ಇಷ್ಟೇ ಇಡಬೇಕು ಅಂತ ಏನಿಲ್ಲ, ಫೈವ್ವರೆಗೂ ನೀವು ರೀಚ್ ಮಾಡ್ಕೋಬೇಕು ಅಂತೇನಿಲ್ಲ. ನೀವು ವರ್ಕ್ ಹಾಕುವಾಗ ಇವಾಗ ನೀವು ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ಇಷ್ಟು ದೊಡ್ಡದು ಬೇಕು ಅಂತೇಳಿ ನಿಮಗೆ ನೀಟಾಗಿ ಕ್ಲಿಯರಾಗಿ ಕಾಣಲಿ ಅಂತ ನಾನು ಈ ಥರ ಮಾಡೋದು ತೋರಿಸ್ಕೊಟ್ಟಿದ್ದೀನಿ.
ಆದರೆ ನೀವು ಬ್ಲೌಸ್ಗಳಿಗೆ ಮಾಡುವಾಗ ನಿಮ್ಗೆ ಇಷ್ಟು ದೊಡ್ಡದು ಬರಲ್ಲ, ಇನ್ನೂ ಚಿಕ್ಕದು ಬರುತ್ತೆ. ಆಗ ನೀವು ಆ ಮೆಷರ್ಮೆಂಟ್ ನೋಡ್ಕೊಂಡು ನೀವು ಮಾಡ್ಕೋಬೋದು, ಓಕೆನಾ? ಅಂದರೆ ಎಷ್ಟು ಗ್ಯಾಪ್ ಇದೆ ಅದನ್ನು ನೋಡ್ಕೊಂಡು ನೀವು ಮಾಡ್ಕೋಬೋದು. ಈಗ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಹೇಳೋದ್ರಿಂದ ನಾನು ಈ ಥರ ದೊಡ್ಡ ದೊಡ್ಡದಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ತೋರಿಸ್ತಾ ಇದ್ದೆ ನಾನು, ಪುಟ್ ಪುಟ್ಟದಾಗಿ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ಬೋದಿತ್ತು. ಆದರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಮುಂದಕ್ಕೆ ನೀವು ತುಂಬ ಪುಟ್ ಪುಟ್ಟದಾಗೂ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಫಿಲ್ ಆಯಿತು ಅಂತ ನೀಟಾಗಿ. ನಾ ಫಸ್ಟ್ ಏನು ಮಾಡಿದೆ, ನಾನು ಒಂದು ಮೆರೂನ್ ಥ್ರೆಡ್ಡಿಂದ ನಾನು ಸ್ಯಾಟಿನ್ ಸ್ಟಿಚ್ ಮಾಡ್ಕೊಂಡಿದ್ದೆ. ಅದಕ್ಕೆ ಗೋಲ್ಡ್ ಕಲರು ಸಿಲ್ಕ್ ಥ್ರೆಡ್ಡೆ, ಅದನ್ನು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡ್ಡಿಂದ ನಾನೀಗ ಅದನ್ನ ಫಿಲ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೆಲ್ಲ ಎರಡೂವರೆ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡಿರೋವಂಥದ್ದು. ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ಯಾಟಿನ್ ಸ್ಟಿಚ್ಚು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ನೀವು ಮುಂದಕ್ಕೂ ಕೂಡ ಜಾಸ್ತಿ ಆ ನಂಬರೇ ಯೂಸ್ ಮಾಡ್ತೀರಾ. ಮತ್ತು ಇದು ನೋಡಿ ಫಿಲ್ ಮಾಡಿರೋದು ಅಷ್ಟೇ ಯಾವ ರೀತಿ ಬರುತ್ತೆ, zero one two three four five, ಆಮೇಲೆ ಮತ್ತೆ ರಿಟರ್ನ್ ಅದೇ ಎಗೈನ್ ಮತ್ತೆ ಸ್ಟಾರ್ಟ್ ಆಗಬೇಕು. One two three four five ಮತ್ತು five four three two one zero, ಅದೇ ಥರನೇ ರಿಪೀಟ್ ಆಗಬೇಕು. ಈಗ ನೋಡಿ ಬನ್ನಿ ಹಾಗಿದ್ರೆ ಲೀಫ್ ಹಾಕೋಣ. ಈಗ ಯಾವ ರೀತಿ ನಾನು ಲೀಫ್ ಮಾಡ್ತೀನಿ ಇಲ್ಲಿ ನೋಡ್ಕೊಂಡಿದ್ರಲ್ಲ, ಇದೇ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು. ಸಿಂಗಲ್ಲು ಝೀರೋ ಸ್ಟಿಚಿಂದ ಒಂದು ಲೈನ್ ಹಾಕ್ಕೊಳ್ಳಿ, ಅದರಿಂದ ಮತ್ತೆ ನೀವು ಝೀರೋಯಿಂದ ಸ್ಟಾರ್ಟ್ ಮಾಡೋ ಹಾಗಿಲ್ಲ. ನೋಡಿ ಟೂ ತ್ರೀ ಫೋರ್ ಫೈವ್ ಮತ್ತು four three two one zero ಅಲ್ಲಿಗೆ ಎಂಡ್ ಮಾಡ್ಕೋಬೇಕು. ನೋಡಿ ಈಗ ಮತ್ತೆ ಈ ಕಡೆ ಲೀಫ್ ಮಾಡೋದು ನೋಡ್ಕೊಳ್ಳಿ, ಟೂ ತ್ರೀ ಫೋರ್ ಫೈವ್ ಮತ್ತು four three two one zero ಹಂಗೆ. ಏನಂದರೆ ಇದನ್ನು ಝೀರೋಯಿಂದ ಸ್ಟಾರ್ಟ್ ಮಾಡೋಂಗಿಲ್ಲ, two three four five four three two one zero ಆ ಥರ ಸ್ಟಾರ್ಟ್ ಮಾಡಿಕೊಂಡ್ರೆ ಈ ಥರ ಒಂದು ಲೀಫು ಕ್ರಿಯೇಟ್ ಆಗುತ್ತೆ. ಇದನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ನಾನು ದೊಡ್ಡ ದೊಡ್ಡದಾಗೆ ಹಾಕಿದ್ದೀನಿ, ನೀವು ಪ್ರಾಕ್ಟೀಸಿಂಗೋಸ್ಕರ ನಾನು ಇಲ್ಲೆಲ್ಲ ದೊಡ್ಡದು ಮಾಡಿ ತೋರಿಸಿರೋದು, ನೀವು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು. ಆದರೆ ಈಗ ಕಲಿಯುವಾಗ ನೀವು ಈ ಇಷ್ಟು ಅಂದರೆ ಏನು ನಾವು ಒಂದರಿಂದ ಫೈವ್ವರೆಗೂ ನಾವು ಈಸಿಯಾಗಿ ನಾವು ಮೇಲೆ ಹೋಗೋದು ಕೆಳಗಡೆ ಬರೋದು ಮಾಡೋದನ್ನು ನಾವು ಕಲಿತ್ರೆ ಯಾವುದು ಡಿಸೈನ್ ನಮಗೆ ಎಷ್ಟಕ್ಕೆ ಬೇಕಾದ್ರೂ ನಾವು ಕಂಟ್ರೋಲ್ ಮಾಡಿ ನಿಲ್ಲಿಸ್ಬೋದು, ಓಕೆನಾ? ನೀವು ಬರೀ ಚಿಕ್ಕದಷ್ಟೇ ಏನು ಎರಡನೇ ನಂಬರು ಮೂರನೇ ನಂಬರು ಇಷ್ಟರಲ್ಲೇ ಮಾಡ್ತಾ ಹೋದರೆ ಫೈವ್ವರೆಗೂ ನಮಗೆ ಏರ್ಸೋಕ್ಕಾಗೋದೇ ಇಲ್ಲ ಸ್ಟಿಚಸ್ನ. ಏನು ಅಷ್ಟು ಮೇಲೆ ಹೋಗೋಷ್ಟೊತ್ತಿಗೆ ಶೇಪ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೀವು ಈ ಥರ ನೀವು ದೊಡ್ಡ ದೊಡ್ಡದಾಗಿ ಮಾಡಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಪುಟ್ ಪುಟ್ಟದಾಗಿ ಪುಟ್ ಪುಟ್ಟದಾಗಿ ಮಾಡೋದನ್ನು ಟ್ರೈ ಮಾಡಿ, ಓಕೆನಾ? ಈಗ ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಇದು ಲೀವ್ಸು. ಈ ಥರ ಲೀಫ್ಗಳನ್ನ ನೀವು ಹಾಕೋದು ಕಲಿತ್ರೆ ಆಲ್ಮೋಸ್ಟ್ ಡಿಸೈನ್ಸ್ನ ನೀವು ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಲೀಫ್ಗಳು, ಪೆಟಲ್ಸ್ಗಳು ಹಾಕೋದು, ಒಂದಷ್ಟು ಸ್ಯಾಟಿನ್ ಸ್ಟಿಚ್ಚು, ಈ ಕ್ರಾಸ್ ಸ್ಟಿಚ್ಚು, ಆಮೇಲೆ ವಿ ಶೇಪ್ ಮಾಡುವಂಥದ್ದು, ಈ ಬಟನ್ ಸ್ಟಿಚ್ಗಳು, ಇವೆಲ್ಲ ಕಲಿತ್ರೆ ಒಂದಷ್ಟು ಬಿಗಿನರ್ಸ್ಗೆ ಏನೇನು ಡಿಸೈನ್ಗಳು ಬೇಕು ಆ ಥರದನ್ನು ನೀವು ಮಾಡಿ ಆರಾಮಾಗಿ ಒಂದು ಫೋರ್ ರುಪ ಫೋರ್ ಹಂಡ್ರೆಡ್ ರುಪೀಸು ತ್ರೀ ಫಿಫ್ಟಿ ರುಪೀಸ್ ಈ ಥರ ಎಲ್ಲ ತೊಗೊಂಡು ನೀವು ನಿಮಗೆ ಫಿನಿಶಿಂಗ್ ಬರ್ತಾ ಇದೆ ಸ್ಟಿಚಸ್ಸಲ್ಲಿ ಅಂತಂದರೆ ನೀವು ಮಾಡ್ಕೋಬೋದು, ತೊಂದರೆ ಏನಿರಲ್ಲ. ಇಲ್ಲ ಪೂರ್ತಿಯಾಗಿ ನೀಟಾಗಿ ಕಲಿತು ಮಾಡಿ. ಇನ್ನೊಂದೇನಪ್ಪ ಅಂದರೆ ಪೂರ್ತಿಯಾಗಿ ನೀಟಾಗಿ ಕಲಿತು ಮಾಡಿದ್ರೆ ಒಂದು ಸರ್ತಿ ಬಟ್ಟೆ ಕೊಟ್ಟಿರೋಂಥ ಕಸ್ಟಮರು ಪದೇ ಪದೇ ನಿಮ್ಮ ಹತ್ರ ಬರ್ತಾರೆ. ನೀವು ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ ಆಗಿದ್ಕೊಂಡು ಸ್ಟಾರ್ಟಿಂಗಲ್ಲೇ ನಾನು ಮಾಡಿಕೊಟ್ಬಿಡ್ತೀನಪ್ಪ, ನಾನು ಮಾಡಿಬಿಡ್ತೀನಪ್ಪ ಅಂತ ಈಸ್ಕೊಂಡು ಬಟ್ಟೆ ಹಾಳು ಮಾಡಿಬಿಟ್ರೆ ಮತ್ತೆ ಅವ್ರು ಇನ್ಯಾವತ್ತೂ ನಿಮ್ಮ ಹತ್ರ ತಂದು ಕೊಡಲ್ಲ. ಯಾಕೆ ಅಂದರೆ ಕಾಸ್ಟ್ಲಿ ಸೀರೆಗಳನ್ನ ತೊಗೊಂಡಿರ್ತಾರಲ್ವ ಯಾರ್ಯಾದ್ರೂ, ಬಟ್ಟೆ ಹಾಳು ಮಾಡಿಬಿಡ್ತೀರ ಅನ್ನೋ ಭಯಕ್ಕೆ ಕೊಡೋದಿಲ್ಲ, ಆಯಿತಾ? ಹಾಗಾಗಿ ನೀವೇನು ಮಾಡಿ ಅಂತಂದರೆ ನಿಮ್ಮದೇ ಓನಾಗಿರುವಂಥ ಬಟ್ಟೆಗಳನ್ನ ತೊಗೊಂಡು ಈ ರೀತಿ ಟ್ರೈ ಮಾಡಿ. ನಾನು ಅದು ಹೇಳಿದ್ದೀನಿ ನಿಮಗೆ, ಡೈರೆಕ್ಟ್ ಮಿಷಿನಲ್ಲಿ ಬರ್ತಾ ಇಲ್ಲ ಅಂದರೆ ಒಂದು ಸರ್ತಿ ಪೇಪರಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಪೇಪರಲ್ಲಿ ಮಾಡುವಾಗ ಥ್ರೆಡ್ನ ಹಾಕಬೇಡಿ, ಓಕೆನಾ? ಥ್ರೆಡ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋಲ್ಲ, ಪೇಪರೆಲ್ಲ ಹರ್ಕೊಂಡು ಹೊರ್ಟೋಗ್ಬಿಡುತ್ತೆ, ಹರಿದೋಗ್ಬಿಡುತ್ತೆ. ಹಾಗಾಗಿ ನೀವೇನು ಮಾಡಿ ಅಂತಂದರೆ ಬರೀ ಖಾಲಿ ಪೇಪರ್ ಮೇಲೆ ಮಾಡಿ. ಆವಾಗ ನಿಮಗೆ ನೀಡ್ಲು ಹೋಲ್ಸಿಂದ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ನೀವು ಈ ಥರ ಕ್ಯಾನ್ವಾಸ್ಗೆ ಕ್ಯಾನ್ವಾಸ್ ಹಾಕ್ಕೊಂಡು ಅದ್ರ ಮೇಲೆ ಬಟ್ಟೆ ಹಾಕ್ಕೊಂಡು ಈ ಥರ ಮಾಡಿ, ಚೆನ್ನಾಗಿ ಬರುತ್ತೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ನಾನು ಮೊನ್ನೆ ಮೆಟೀರಿಯಲ್ಸ್ ತೋರಿಸುವಾಗ ನಾನು ಹೇಳಿದ್ದೀನಿ ಸಿಲ್ಕ್ ಥ್ರೆಡ್ಡು ನಿಮಗೆ ಯಾವ್ಯಾವ್ದು ಬೇಕು ಅಂತ ಅಂದ್ಬಿಟ್ಟು, ಮತ್ತು ನೀಡ್ಲು ಬಗ್ಗೆನೂ ಅಷ್ಟೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನೋಡಿ, ನೀಡ್ಲು ಸಿಕ್ಸ್ಟೀನು ಅಥವಾ ಫೋರ್ಟೀನ್ ತೊಗೋಬೇಕು ನೀವು. ಮಿಷಿನಲ್ಲಿ ಮೇಯ್ನ್ ಇದರಲ್ಲಿ ಏನೂ ಫಾಲ್ಟ್ ಬರಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಬಂದರೆ ಒಂಚೂರು ಬಾಬಿನ್ ಕೇಸ್ ಏನಾದರೂ ಪ್ರಾಬ್ಲಮ್ ಬರ್ಬೋದು, ಇಲ್ಲ ಅಂತಂದರೆ ನೀಡ್ಲು ಪ್ರಾಬ್ಲಮ್ ಬರ್ಬೋದು. ಅಷ್ಟು ಬಿಟ್ಟರೆ ಅಂಥ ದೊಡ್ಡ ಪ್ರಾಬ್ಲಮ್ ಏನೂ ಬರಲ್ಲ. ಅದು ಎಲ್ಲನೂ ಸರಿಯಾಗಿದೆ ಅಂತಂದರೆ ನೆಕ್ಸ್ಟ್ ಲಾಸ್ಟಿಗೆ ಏನಾಗಿರುತ್ತೆ, ಶಟಲ್ ಚೇಂಜ್ ಆಗಿಬಿಟ್ಟಿರುತ್ತೆ ಮಿಷಿನು. ಸ್ಟಾರ್ಟಿಂಗಲ್ಲಿ ಮಾಡುವಾಗ ಎಲ್ಲರಿಗೂ ಆ ಥರ ಆಗುತ್ತೆ. ಯಾಕಂದರೆ ಹಿಂದೆ ಮುಂದೆ ಸರಿಯಾಗಿ ಗೊತ್ತಿಲ್ದಿರೇ ನಾವು ಮಿಷಿನ್ ತುಣಿಯೋದ್ರಿಂದ, ಆಪ್ರೇಟ್ ಮಾಡೋದ್ರಿಂದ ಆ ಥರ ಶಟಲ್ಗಳು ಚೇಂಜ್ ಆಗುತ್ತೆ. ಅಥವಾ ಕೆಲವೊಂದು ಟೈಮು ಬಟ್ಟೆ ಜಾಸ್ತಿ ಬ ದಪ್ಪ ಇರೋದ್ರಿಂದ ಹಂಗಾಗುತ್ತೆ, ಆಯಿತಾ? ನೋಡಿ ಈಗ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಟೂ ತ್ರೀ ಫೋರ್ ಫೈವ್ ಮತ್ತು four three two one zero ಹಂಗೆ ಮ ನಾವು ಎಷ್ಟು ಮೇಲೆ ತೊಗೊಂಡೋಗಿದ್ವಿ ಅಷ್ಟೇ ಲಾಸ್ಟ್, ಅಂದರೆ ಲಾಸ್ಟಲ್ಲಿ ಬರುವಾಗ ನಾವು ಝೀರೋವರೆಗೂ ಇಳಿಸ್ಕೊತಾ ಬರಬೇಕು, ಆಯಿತಾ? ನಾವು ಮತ್ತೆ ಎರಡಕ್ಕೋ ಒಂದಕ್ಕೋ ಸ್ಟಾಪ್ ಮಾಡಿಬಿಟ್ರೆ ಅದು ರೀಚ್ ಆಗಲ್ಲ ಅಲ್ಲಿಗೆ. ಅಂದರೆ ನಾವು ಏನು ಜಾಯಿಂಟ್ ಮಾಡಬೇಕಾಗಿರುತ್ತಲ್ಲ ಅಲ್ಲಿಗೆ ರೀಚ್ ಆಗಲ್ಲ. ಹಾಗಾಗಿ ನೋಡಿ ಈಗ ಈಗ ನೋಡಿ ನಾನು ಮತ್ತೆ ನಿಮಗೆ ಈ ಥರ ಏನು ಈ ಮೂತಿ ಇದು ಶಾರ್ಪ್ನೆಸ್ ಬರುತ್ತಲ್ಲ, ಈ ಲೀಫ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದೊಂದೇ ವಿಡಿಯೋದಲ್ಲಿ ನಿಮಗೆ ಎಷ್ಟು ಥರ ಲೀಫ್ ಇದೆ ಮತ್ತು ಯಾವ್ಯಾವ ಥರ ನಿಮಗೆ ವಿ ಶೇಪ್ ಸ್ಟಿಚಸ್ ಎಲ್ಲನೂ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆದಷ್ಟು ವೀಡಿಯೋಸ್ ಫುಲ್ ನೋಡಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಮತ್ತು ಇವತ್ತು ನಾನು ಹಾಕ್ತಾ ಇರೋ ವೀಡಿಯೋ ಅಂತನ ಯ ವೀಡಿಯೋನ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ನೋಡಿ. ಈಗ ಫುಲ್ಲು ಝೀರೋ ಸ್ಟಿಚಲ್ಲಿ ಬಂದ್ರಿ, ಝೀರೋಯಿಂದನೇ ತೊಗೋಬೇಕು, ಮತ್ತು zero one two three four ಈ ಥರ ಬರಬೇಕು ಇದಕ್ಕೆ, ಆಯಿತಾ? ಯಾವುದೇ ಕಾರಣಕ್ಕೂ ನೀವು ಇದಕ್ಕೆ ಟೂ ಇಂದಾಗಲಿ ಒನ್ನಿಂದಾಗಲಿ ತೊಗೋಬಾರ್ದು, ಝೀರೋಯಿಂದನೇ ತೊಗೊಂಬರ್ಬೇಕು. ನೋಡಿ ಎಲ್ಲರೂ ನೀಡ್ಲು ಕ ಥ್ರೆಡ್ ಕಟ್ ಆಗುತ್ತೆ ಅಂತಿರಲ್ಲ, ನಮ್ಮ ಮಿಷಿನಲ್ಲೂ ಕಟ್ಟಾಗುತ್ತೆ ನೋಡಿ. ನಾನು ಮತ್ತೆ ಹಾಕ್ಕೊಂಡು ಮಾಡ್ತಾ ಇದ್ದೀನಲ್ವ ಅದೇ ಥರನೇ ನೋಡಿ. Zero one two three four five ಮತ್ತು four three two one zero ಹಾಗೆ ನಾವು ಏನು ಮೇಲೆ ಬಂದಿದ್ವಲ್ಲ ಅದೇ ಸ್ಟೆಪ್ಪಲ್ಲೇ ಹಿಂದಕ್ಕೆ ರಿವರ್ಸ್ ಹೋಗಬೇಕು. ಝೀರೋಯಿಂದನೇ ಸ್ಟಾರ್ಟ್ ಮಾಡಬೇಕು ಈ ಶಾರ್ಪ್ನೆಸ್ ಬರಬೇಕು ಅಂತಂದರೆ.
ಝೀರೋಗೆ ಬಂದು ಮತ್ತೆ ಒಂದು ನೀಡ್ಲು ಹಿಂದೆ ಹೋಗಿ ಮತ್ತೆ ಒಂದೇ ನಂಬರ್ ಸ್ಟಾರ್ಟ್ ಮಾಡ್ಕೋಬೇಕು ನೀವು. ಆವಾಗ ಮಾತ್ರ ಈ ತುದಿ ನಿಮಗೆ ಈ ಶಾರ್ಪ್ನೆಸ್ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ ಇದನ್ನು ನೀಟಾಗಿ ನೋಡ್ಕೊಳ್ಳಿ ನೀವು, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಫುಲ್ಲು ಝೀರೋನಲ್ಲೇ ಬಂದ, ಮತ್ತೆ ಝೀರೋನಲ್ಲೇ ಒಂದು ನೀಡ್ಲು ಹಿಂದಕ್ಕೆ ತೊಗೊಂಡ, ಮತ್ತೆ ನೋಡಿ ಈಗ ಒಂದನೇ ನಂಬರಿಂದ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ರಿವರ್ಸ್ ಹೋಗ್ತಾಯಿದ್ದೀನಿ. ಒನ್ ಟೂ ತ್ರೀ ಫೋರ್ ಮತ್ತು ತ್ರೀ ಟು ಒನ್ ಝೀರೋ ಅಂತ ಅಂದ್ಬಿಟ್ಟು ಹಿಂದಕ್ಕೆ ಹೋದೆ. ಈಗ ನೋಡಿ ಶೇಪ್ ಯಾವ ರೀತಿ ಕ್ರಿಯೇಟ್ ಆಯಿತು ಇದು ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಶೇಪ್ ಇದು. ನೋಡಿ ಈ ಲೀಫ್ಗೂ ಈ ಲೀಫ್ಗೂ ನಿಮಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಿದೆ ನೋಡಿ. ಲೀಫು ಅದು ಬಂದುಬಿಟ್ಟು ಫುಲ್ಲು ರೌಂಡ್ ಶೇಪ್ ಬರ್ತಾಯಿದೆ, ಇದು ಬಂದುಬಿಟ್ಟು ಫುಲ್ಲು ಶಾರ್ಪ್ನೆಸ್ ಬರ್ತಾಯಿದೆ ಮುಂದೆ. ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಶೇಪ್ಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅದೇ ಬೇರೆ ಥರ, ಇದೇ ಬೇರೆ ಥರ. ಓಕೆನಾ? ಇಲ್ಲೂ ಅಷ್ಟೇ, ಇಲ್ಲಿ ನಾವೇನು ಸಿಂಗಲ್ ಲೀಫ್ ಮಾಡಿದ್ದೀವಲ್ಲ ಅದನ್ನೇ ನಿಮಗೆ ಇನ್ನೊಂದು ಟ್ರಿಪ್ಪು ಈ ಥರ ತ್ರೀ ಲೀಫ್ ಜಾಯಿಂಟಲ್ಲಿ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನೋಡಿ ಇದು ಸೈಡ್ ಕಡೆಯಿಂದ ಫಸ್ಟ್ ಮಾಡ್ಕೋಬೇಕು. ಸೈಡ್ ಲೀಫ್ಗಳನ್ನ ಮಾಡಿಕೊಂಡು ಆಮೇಲೆ ಮಿಡಲಲ್ಲಿ ನಾವು ಲೀಫ್ ಮಾಡಿದ್ರೆ ನೀಟಾಗಿ ಬರುತ್ತೆ. ನೀವು ಫಸ್ಟಿಗೆ ಮಧ್ಯದ ಲೀಫ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ಆ ಕಡೆ ಈ ಕಡೆ ಲೀಫ್ ಕೊಡ್ತೀನಿ ಅಂದರೆ ಸ್ಪೇಸ್ ಗೊತ್ತಾಗಲ್ಲ ನಮ್ಗೆ, ಆ ಕಡೆ ಈ ಕಡೆ ಎಷ್ಟು ಉಳಿಯುತ್ತೆ ಅಂತ. ಕೆಲವೊಂದು ದೊಡ್ಡದು ಕೆಲವೊಂದು ಚಿಕ್ಕದು ಆಗ್ಬಿಡುತ್ತೆ. ಓಕೆನಾ? ಈ ಮೆಥಡಲ್ಲಿ ನೀವೆಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಕೂಡ ಕಲಿತೀರಾ, ಯಾರೂ ಹೋಪ್ನ ಕಳ್ಕೊಬೇಡಿ, ಎಲ್ಲರೂ ಚೆನ್ನಾಗಿ ಕಲಿತೀರಾ. ಆದಷ್ಟು ನಾವು ಏನೇ ಹೇಳ್ಕೊಳ್ಳಿ ಫ್ರೆಂಡ್ಸ್, ನೀವು ಆನ್ಲೈನ್ ಕ್ಲಾಸ್ಗೆ ಹೋಗಿ ಕಲೀರಿ, ಆಫ್ಲೈನ್ ಕ್ಲಾಸ್ಗೆ ಹೋಗಿ ಕಲೀರಿ, ನಾನು ಹೇಳೋದಂತೂ ಇಷ್ಟೇ, ನೀವು ಪ್ರಾಕ್ಟೀಸ್ ಎಷ್ಟರ ಮಟ್ಟಿಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು ನೀವು ಕಲಿಬೇಕಾಗಿರೋದು. ನಾವು ಹೇಳ್ಕೊಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಬೇರೆಯವರೆಲ್ಲ ಪಾಪ ಫೀಸ್ ತೊಗೊಂಡು ಹೇಳ್ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅವ್ರು ಅಷ್ಟೇ ಶ್ರಮ ಹಾಕಿರ್ತಾರೆ ಹೇಳ್ಕೊಡ್ಬೇಕಾದ್ರೆ ನಿಮಗೆ, ಆಯಿತಾ? ಆದರೆ ನೀವು ಕಲಿಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ನಿಮಗೆ ಇಲ್ಲಿ ನಾನು ಏನು ಮಾಡಿದ್ದೀನಿ, ಸೆಂಟ್ರಲ್ ಇಲ್ಲಿ ಸ್ಟಿಚ್ ಹಾಕಿಲ್ಲ. ಎಲ್ಲಿ ಈ ಕಡೆ ನಾನು ಲೈನಿಗೆ ಮಾ ನೋಡಿ ಇದರಲ್ಲಿ ಮಧ್ಯದಲ್ಲಿ ಸ್ಟಿಚ್ ಹಾಕಿಲ್ಲ. ಈಗ ನಾನು ಹಾಕ್ತೀನಿ ನೋಡಿ, ಅವಾಗ ಗೊತ್ತಾಗುತ್ತೆ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ವಿ ಶೇಪ್ ಫಿಲ್ ಮಾಡೋದು. ನೋಡಿ ಇದಕ್ಕೆ ಮಧ್ಯದಲ್ಲಿ ನಾನು ಫುಲ್ಲು ಒಂದು ಸ್ಯಾಟಿನ್ ಸ್ಟಿಚ್ ಕೊಡ್ತೀನಿ, ಸುಮ್ಮನೆ ಚಿಕ್ಕದಾಗಿ. ಇದೇನು ಒಂದೂವರೆ ನಂಬರಲ್ಲಿ ಇಟ್ಕೊಂಡ್ರೂ ಸಾಕಾಗುತ್ತೆ, ಒಂದೂವರೆ ಎರಡು ನಂಬರಲ್ಲಿ ಇಟ್ಕೊಂಡ್ರೂ ಸಾಕು ನಿಮಗಿದು. ಏನಕ್ಕಪ್ಪ ಈ ಥರ ಮಾಡೋದು ಅಂದರೆ ನಮಗಿದು ಶೇಪ್ ಗೊತ್ತಾಗಲಿ, ಅಂದರೆ ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ, ಗೊತ್ತಾಯ್ತಾ? ನೋಡಿ ಇವಾಗ ಆ ಥರ ಮಾಡೋದ್ರಿಂದ ನಿಮಗೆ ಶೇಪ್ ನೀಟಾಗಿ ಗೊತ್ತಾಗುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಹಾಕದೇ ಇರೋದಕ್ಕೂ ಹಾಕಿರೋದಕ್ಕೂ ವ್ಯತ್ಯಾಸ ಗೊತ್ತಾಗ್ತಿದೆ ಅಲ್ಲ, ಅದೇ ಬೇರೆ ಇದೇ ಬೇರೆ ಅಂತ ಗೊತ್ತಾಗ್ತಿದೆ. ಆ ಥರ ಹಾಕಲಿಲ್ಲ ಅಂದರೆ ನಮಗೆ ವೇರಿಯೇಷನ್ಸ್ ಗೊತ್ತಾಗಲ್ಲ ಜಾಸ್ತಿ ಅಲ್ವಾ. ಮತ್ತು ಇನ್ನೊಂದು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಅಷ್ಟೇ ಫಸ್ಟೇ ಈ ಒಂದು ಸ್ಯಾಟಿನ್ ಸ್ಟಿಚ್ಚು ಇದು ಬೆಂಡಾಗಿ ಹಾಕಲಿ, ನಾವು ಶೇಪಲ್ಲಿ ಕೊಡಲಿ ಅಥವಾ ಹೆಂಗೆ ಕೊಡಲಿ, ಫಸ್ಟಿಗೆ ಅದನ್ನು ಹಾಕ್ಕೋಬಾರ್ದು. ಫಸ್ಟು ಲೀಫ್ ಹಾಕ್ಕೋಬೇಕು, ಆಮೇಲೆ ನಾವು ಇದನ್ನು ಆ್ಯಡ್ ಮಾಡಬೇಕಾಗತ್ತೆ. ಫಸ್ಟೇ ನೀವು ಅದನ್ನು ಹಾಕ್ಕೊಂಬಂದ್ಬಿಟ್ರೆ ಚೆನ್ನಾಗಿ ಕಾಣಲ್ಲ. ಅಂದರೆ ಸಿಂಗಲ್ ನೀಡ್ಲಲ್ಲಿ ಹಾಕೋ, ಸಿಂಗಲ್ ಝೀರೋ ಸ್ಟಿಚ್ಚಲ್ಲಿ ಹಾಕ್ಕೊಂಡು ಬಂದ್ಬಿಟ್ಟು ಹಾಕ್ಬೋದು, ಸರಿನಾ? ಈಗ ನಾನು ಇದಕ್ಕೆ ಒಂದೂವರೆ ನಂಬರ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚಿಕ್ಕದಾಗಿ ಬರುತ್ತೆ ಒಂದೂವರೆ ನಂಬರ್ಲಿ ಇಟ್ಕೊಂಡ್ರೆ, ದೊಡ್ಡದು ಬರಲ್ಲ. ಇದೇ ಥರ ನೀವೆಲ್ಲ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾರೂ ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ, ಇದರಲ್ಲಿ ತುಂಬ ಇನ್ಫಾರ್ಮೇಷನ್ಸ್ ಕೂಡ ಇದೆ, ಓಕೆನಾ? ಎಲ್ಲ ನೋಡಿ, ಫುಲ್ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ಕಲೀರಿ. ಮತ್ತು ನಿಮ್ಮ ಅನಿಸಿಕೆಗಳಿಗೆ ಏನಾದರೂ ನಿಮ್ಗೆ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ, ಮತ್ತು ಇನ್ನೂ ಮತ್ತೆ ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನು ಕೇಳಿ ನಾನು ಹಾಕ್ಕೊಡ್ತೀನಿ, ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಚಾನಲ್ ನಮ್ಮ ವೀಡಿಯೋಸ್ನ ಫುಲ್ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬೈ ಬೆಲ್ ಲೈಕ್ ಬಟನ್ನ ಆನ್ ಮಾಡಿಟ್ಕೊಂಡಿರಿ, ಓಕೆನಾ? ನೋಡಿ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಮನೇಲಿ ಇದೇ ಥರ ಪ್ರಾಕ್ಟೀಸ್ ಮಾಡಿ ಕಲೀರಿ. Okay, bye bye, thank you for watching.